ಅವರು ಗ್ಲಾಮರ್ನ ಬಿಟ್ಟು ಬಿಡ್ತಾರೆ. ಅಲ್ಲಿ ನಾವು ಗ್ಲಾಮರ್ ಜೊತೆಲಿ ಬದುಕ್ತೀವಿ. ಆರ್ಟಿಫಿಷಿಯಲ್ನೆಸ್ ನಮ್ಮಲ್ಲಿ ಜಾಸ್ತಿ, ಅವರಲ್ಲಿ ನ್ಯಾಚುರಲ್ನೆಸ್ ಜಾಸ್ತಿ. ಅರ್ಜ್ ಇಬ್ರಿಗೂ ಇರ್ಬೋದು. ಆ ಡ್ಯಾನ್ಸ್ ಮಾಡಬೇಕಾದ್ರೆ ಅವ್ರಿಗೆ ಮದ್ಯ ಬೇಕು. ಅವಾಗ ಮದ್ಯ, ಮಾಂಸ, ಡ್ಯಾನ್ಸ್ ಇದಿರುತ್ತೆ. ಇಲ್ಲಿನ ಹಾಗೆ ಅಲ್ಲಿಯೂ ಕೂಡ ಕರಪ್ಟ್ ಅಘೋರಿಗಳು ಇದ್ದಾರೆ, ಎಕ್ಸ್ಪ್ಲಾಯಿಟೇಷನ್ ಮಾಡುವ ಅಘೋರಿಗಳಿದ್ದಾರೆ. ಸೊ ಇಲ್ಲಿ ಹೇಗೆ ನಿಮಗೆ ನಾನಾ ತರಹದ ಜನ ಕಾಣ್ತಾರೆ, ಒಳ್ಳೆಯವರು, ಕೆಟ್ಟವರು, ಕಳ್ಳರು, ಕದೀಮರು, ದರೋಡೆಗೋರು ಕಾಣ್ತಾರೆ. ಅದೇ ಮೆಂಟಾಲಿಟಿ ಅಲ್ಲೂ ಇರೋರಿದ್ದಾರೆ. ಅವ್ರು ಯಾವತ್ತೂ ಆಬ್ಲಿಗೇಷನ್ ಅಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಅವ್ರಿಗೇನ್ ಮಾಡ್ತಾರೆ ಅಂದ್ರೆ ಒಂದೋ ಎರಡೋ ವಿದ್ಯೆಗಳನ್ನು ದಾರೆ ಏರ್ಕೊಟ್ಬಿಡ್ತಾರೆ. ಒಂದು ವ್ಯಕ್ತಿಯನ್ನ ನಿಲ್ಲಿಸ್ಬಿಟ್ಟು ಎಲ್ಲರೂ ಕಲ್ ತಗೊಂಡು ಹೊಡಿತಾರೆ. ಇಲ್ಲಿ ಅಂಥದ್ದೇ ಕ್ರೂರವಾದ ಪದ್ಧತಿಗಳು ಶಿಕ್ಷೆಯ ರೂಪದಲ್ಲಿ ಇದೆ.
ಈ ಅಘೋರಿಗಳು ಶಿವನ ಹಾಗೆ ಅಥವಾ ಶಿವನು ಅಘೋರಿ ಅನ್ನೋದಾದ್ರೆ ಶಿವನನ್ನ ಆರಾಧಿಸ್ತಾರ ಅಥವಾ ಅವರಿಗೂ ದೇವರು, ದೇವಸ್ಥಾನ, ಆರಾಧನೆ ಆ ಕಟ್ಟುಪಾಡುಗಳಲ್ಲಿ ಇರ್ತಾರ ಇರಲ್ವಾ ಅಂತ ಒಂದು ಡೌಟ್.
ಇಲ್ಲಿ ಈಗ ಅವ್ರನ್ನ ಅವರ ಪಂಚಮಾಗಳು ಅಂತ ಇದೆ ಅವರಿಗೆ.
ಓಕೆ.
ಅವ್ರು ಯಾವುದನ್ನ ಮೆಟೀರಿಯಲಿಸ್ಟಿಕ್ ಆಗಿ ಬಿಹೇವ್ ಮಾಡ್ತಾರೆ, ಯಾವುದನ್ನ ಇಟ್ಕೋತಾರೆ? ಮದ್ಯ, ಮಾಂಸ, ಆಮೇಲೆ ಮೈಥುನ, ಆಮೇಲೆ
ಮಂತ್ರ.
ಮಂತ್ರ, ಮತ್ತೆ ಮೃತ್ಯು. ಈ 5 ಮಾಗಳನ್ನ ಇಟ್ಕೋತಾರೆ. ಇದು ಅವರ ಥೀಮಿಂಗ್. ಈ ಥೀಮಿಂಗಲ್ಲಿ ಎಲ್ಲವನ್ನೂ ಮನಸ್ಸನ್ನ ವೃದ್ಧಿ ಮಾಡಕ್ಕೇನೆ ಅವರಿಗೆ.
ಓಕೆ.
ಈ ಥೀಮಿಂಗಲ್ಲಿ ಅಘೋರಿಗಳು ಎಲ್ಲಿಗೋ ಒಂದು ಕಡೆ ರೆಸ್ಟ್ರಿಕ್ಷನ್ ಆಗ್ಬಿಡ್ತಾರೆ.
ಇಲ್ಲಿ ಒಂದು ಪ್ರಶ್ನೆ, ಅವ್ರು ಇಲ್ಲಿಂದ ಹೋಗಿರೋದೇ ಆ ಪ್ಲೆಷರ್ಸ್ ಯಾವುದು ಬೇಡ ಅಂತ, ಬಟ್ ಆ ಪಂಚಮಾಗಳು ಅಂದ್ರೆ ಅಗೇನ್ it is pleasure ಅಲ್ವಾ?
ಪ್ಲೆಜರ್ ಲೆವೆಲ್ಸೇ ಬೇರೆ ಬೇರೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಮದ್ಯ ಕುಡಿತಾರೆ ಅಂತ ಅನ್ಕೋಣ, ಅದು ಮದ್ಯ, ಬಾಂಗು ಏನಾದರೂ ಇರ್ಬೋದು.
ಹೌದು.
ಇಲ್ಲಿ ನಾವೇನ್ ಮಾಡ್ತೀವಿ, ಇಲ್ಲಿ ಕುಡಿಯೋರಾದ್ರೆ ಏನ್ ಮಾಡ್ತೀರಿ, ಇವ್ರಿಗೂ ಅದು ಬೇಕು, ಅವ್ರಿಗೂ ಅದು ಬೇಕು. ಇಲ್ಲಿ ಕುಡಿಯೋರಾದ್ರೆ ಏನ್ ಮಾಡ್ತಾರೆ, ಲೋಟ ತರಿಸ್ಕೋತಾರೆ, ಡ್ರಿಂಕ್ ಹಾಕೋತಾರೆ, ಅದಕ್ಕೆ ಮಿಕ್ಸಿಂಗ್ ತಗೋತಾರೆ, ಅದಕ್ಕೆ ಸೈಡ್ಸ್ ಇಟ್ಕೋತಾರೆ.
ಹಾಂ
ಅವರು ಹಾಗೆಲ್ಲ ಏನಿಲ್ಲ.
ಹಾಂ
ಅವ್ರಿಗೆ ಸಪೋಸ್ ರಾಮರಸ ಮಾಡಕ್ಕೆ ಯಾರಿಗೋ ಬರುತ್ತೆ, ಅವ್ರು ರಾಮರಸ ಅಂತ ತಗೊಂಡು ಕುಡಿತಾರೆ. ಒಂದು ಕಪಾಲದಲ್ಲೋ ಏನಾದರೂ ಒಂದು ತೆಂಗಿನ ಚರಟದಲ್ಲೋ ಇಟ್ಕೋತಾರೆ, ಕುಡಿತಾರೆ. ಅವ್ರಿಗೆ ಈ ಗ್ಲಾಮರ್ ಇಲ್ಲ. ಲೋಟ, ಡ್ರಿಂಕ್ಸು, ಫುಲ್ ಬಾಟ್ಲು ಆ ಥರದ್ದೇನು ಗ್ಲಾಮರ್ ಇಲ್ಲ. ಅವರಿಗೆ ಮನಸ್ಸಿಗೆ ಕಿಕ್ ಹೊಡಿಬೇಕು. ಆ ಕಿಕ್ ಹೊಡಿಯೋಕ್ಕೆ ಅವ್ರಿಗೆ ಡ್ರಿಂಕ್ ಬೇಕು. ನಾವು ಗ್ಲಾಮರ್ ಆಫ್ ಪಾತ್ರೆಗಳನ್ನು ಇಟ್ಕೋತೀವಲ್ವ, ಅವ್ರಿಗೆ ಅದಿಲ್ಲ.
ಅದು ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸ ಏನಂತಂದ್ರೆ, ಅವರು ಗ್ಲಾಮರ್ನ ಬಿಟ್ಟು ಬಿಡ್ತಾರೆ. ಅಲ್ಲಿ ನಾವು ಗ್ಲಾಮರ್ ಜೊತೆಲಿ ಬದುಕ್ತೀವಿ. ಆರ್ಟಿಫಿಷಿಯಲ್ನೆಸ್ ನಮ್ಮಲ್ಲಿ ಜಾಸ್ತಿ, ಅವರಲ್ಲಿ ನ್ಯಾಚುರಲ್ನೆಸ್ ಜಾಸ್ತಿ. ಅರ್ಜಿ ಇಬ್ರಿಗೂ ಇರ್ಬೋದು. ಹಾಗೆ ಮೈಥುನ ಕೂಡ ಇಲ್ಲಿನ ಅರ್ಜೆ ಬೇರೆ, ಅವರ ಅರ್ಜೆ ಬೇರೆ. ಅವರಲ್ಲಿ ನಿಗ್ರಹ ಶಕ್ತಿಗೆ ಜಾಸ್ತಿ ಗಮನ ಕೊಡ್ತಾರೆ ಮೈಥುನದಲ್ಲಿ ಕೂಡ. ಅದು ಕೆಲವು ಪುಸ್ತಕಗಳಲ್ಲಿ ರೆಫರೆನ್ಸ್ ಇದೆ. ಅವರಲ್ಲಿ ನಿಗ್ರಹ ಶಕ್ತಿನೇ ಜಾಸ್ತಿ, ಮೃತ್ಯುವನ್ನ ಗೆಲ್ತಾರೆ. ಮತ್ತೆ ಮಂತ್ರಗಳ ಮುಖಾಂತರ ಅವರ ಶಕ್ತಿ ಸಂಪಾದನೆ ಮಾಡ್ಲಿಕ್ಕೆ ಹೊರಡ್ತಾರೆ. ಅವ್ರಿಗೆ ಅನ್ಕೊಳ್ಳೋದು ಈ ಐದೂ ಶಕ್ತಿ ಸಂಪಾದನೆ ಕೇಂದ್ರಗಳು ಅಂತ.
ಓಕೆ.
ಇದು ಬಿಟ್ಟು ಇನ್ಯಾವುದೋ ಒಂದು ಎಕ್ಸ್ಪೆರಿಮೆಂಟು ಮಾಡ್ಬೋದು.
ಹ್ಮ್ ಹ್ಮ್
ಇದಿಷ್ಟು ಕಲ್ಚರ್ಸ್ ಆಫ್ ಅಘೋರಿಗಳು
ಹ್ಮ್. ಹಾಗಿದ್ರೆ ಆ ಕಲ್ಚರಲ್ಲಿ ದೇವಸ್ಥಾನ, ದೇವರು, ಆರಾಧನೆ ಅನ್ನೋದು ಬರದು.
ಇದೆ.
ಹಾ,
ಅವರಿಗೆ ಯಾರಾದ್ರೂ ಒಬ್ರು ಯಾರ್ಡ್ ಸ್ಟಿಕ್ ಬೇಕಲ್ಲ ಅವರ ಡ್ಯಾನ್ಸ್ಗೆ. ಅವರಲ್ಲಿ ಡ್ಯಾನ್ಸ್ ತುಂಬಾ ಮಾಡ್ತಾರೆ.
ಹೌದು.
ಅಘೋರಿಗಳಲ್ಲಿ ಡ್ಯಾನ್ಸ್ ಇದೆ, ನ್ಯಾಚುರಲ್ ಡ್ಯಾನ್ಸ್ ಇದೆ.
ಓಕೆ ಓಕೆ.
ಅವ್ರೇನು ರಿದಮಿಕ್ ಡ್ಯಾನ್ಸು ಅಥವಾ ಇದಿರಲ್ಲ, ಅಂದ್ರೆ ವಿತ್ ಸೌಂಡ್ಸು ಎಲ್ಲ.
ಹಾ.
ಅವ್ರು ನಗಾರಿಗಳು ಇಟ್ಕೊಂಡು ಆ ನಗಾರಿಗಳ ಸೌಂಡ್ಗೆ ಅವ್ರು ಡ್ಯಾನ್ಸ್ ಮಾಡಕ್ ಶುರು ಮಾಡ್ತಾರೆ.
ಓಕೆ.
ಆರ್ಗನೈಸ್ಡ್ ರಿದಮಿಕ್ ಡ್ಯಾನ್ಸ್ ಇರಲ್ಲ.
ಹ್ಮ್
ಆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಅವ್ರಿಗೆ ಮದ್ಯ ಬೇಕು. ಅವಾಗ ಮದ್ಯ, ಮಾಂಸ, ಡ್ಯಾನ್ಸ್ ಇದಿರುತ್ತೆ.
ಹ್ಮ್
ಇದು ಕ್ಯಾಂಪ್ಗಳಲ್ಲಿ ಇರೋದನ್ನ ನಾನು ಕೇಳಿದ್ದೀನಿ. ಇದಿಷ್ಟು ಮಾಡಿದಾಗ ಮನಸ್ಸು ಉಗ್ರ ಆಗತ್ತೆ. ಉದಾಹರಣೆಗೆ ಸೌಂಡ್ಗೆ ಉಗ್ರ ಆಗತ್ತೆ ಅಥವಾ ಸೌಂಡ್ಗೆ ರಿದಮ್ ಆಗುತ್ತೆ ಅಂತಂದ್ರೆ, ನೀವು ಒಂದು ಚಿಕ್ಕ ಮಗುವನ್ನ ಕೂರಿಸಿ, 1 ವರ್ಷದ 2 ವರ್ಷದ ಮಗುವನ್ನ ಕೂರಿಸಿ, ಅದಕ್ಕೆ ಒಂದು 3-4 ರಿದಮ್ ಅಭ್ಯಾಸ ಮಾಡಿಸಿ, ಒಂದೊಂದು ರಿದಮ್ಗೆ ಒಂದೊಂದು ಥರ ಕುಣಿಯುತ್ತದೆ.
ಹ್ಮ್ ಹ್ಮ್.
ಚಿಕ್ಕ ಮಗು ಅಂದ್ರೆ ಸೌಂಡ್ಗೆ ರೆಸ್ಪಾಂಡ್ ಮಾಡುತ್ತೆ ಅಂತ.
ಕರೆಕ್ಟ್.
ಅವರಿಗೆ ಮನಸ್ಸು ಉಗ್ರವಾಗೋದಕ್ಕೆ, ವ್ಯಗ್ರವಾಗೋದಕ್ಕೆ, ಎತ್ತರದಲ್ಲಿ ಹೋಗೋದಕ್ಕೆ, ಕಿಕ್ ಹೊಡೆಯೋಕ್ಕೆ ಅವ್ರು ಕೆಲವು ಸೌಂಡ್ಸ್ಗಳನ್ನ ಇಟ್ಕೋತಾರೆ. ಮದ್ಯವನ್ನ, ಮಾಂಸವನ್ನ ಅದಕ್ಕೋಸ್ಕರನೇ ಇಟ್ಕೋತಾರೆ. ಅಂದ್ರೆ ತನ್ನ ಮನಸ್ಸನ್ನ ನಾರ್ಮಲ್ ಲೆವೆಲ್ಗಿಂತ ಮೇಲಕ್ಕೆ ಎತ್ಕೊಂಡು ಹೋಗ್ಬೇಕು. ಅಲ್ಲಿ ಎತ್ಕೊಂಡು ಹೋದಾಗ ಯಾವುದೋ ಪೀಕ್ ಐಡೆಂಟಿಫೈ ಮಾಡಿ ಅಲ್ಲಿ ರಿಲ್ಯಾಕ್ಸ್ ಆಗ್ಬಿಡ್ತಾರೆ.
ಓಕೆ.
ಸೊ ಇದು ಅಘೋರಿಗಳ ದೈನಂದಿನ ಸ್ಥಿತಿಗತಿಗಳು.
ಓಕೆ ಓಕೆ. ಸೊ ಅವರಿಗೂ ಈ ಪ್ಲೆಷರ್ಸ್ ಇದ್ರೂ ಅದರ ಒಂದು ರೀತಿ ನೀತಿನೇ ಬೇರೆ ಅಂತ ಹೇಳ್ತೀರಾ.
ಹೌದು.
ಓಕೆ. ನೀವು ಮಾತಾಡುವಾಗ ಇನ್ನೊಂದು ಹೇಳಿದ್ರಿ, ಅಘೋರಿ ಪಂಥ ಅನ್ನೋ ಪದನ ಯೂಸ್ ಮಾಡಿದ್ವಿ. ಅಘೋರಿ ಅನ್ನೋದು ಒಂದು ಇಸಮ್ಮ, ಅದು ಒಂದು ಪಂಥಾನ, ಅದು ಮುಂದುವರಿದ ಭಾಗನ ಇದೆಯಾ?
ಪಂಥ ಅಂದ್ರೆ ಆ ಥರದೊಂದು ಥಿಂಕಿಂಗ್ ಜನ ಇದ್ದಾರೆ ಅಂತ.
ಓಕೆ.
ತುಂಬಾ ಜನ ಹೋಗಿದ್ದಾರೆ. ಅದು 100 ಜನ ಇರ್ಬೋದು, 10,000 ಜನ ಇರ್ಬೋದು.
ಹ್ಮ್ ಹ್ಮ್
ಅದೊಂದು ಪಂಥ, ಒಂದು ಥಾಟ್, ಒಂದು ಐಡಿಯಾ, ಅಥವಾ ಒಂದಷ್ಟು ಜನ ಅದೇ ಐಡಿಯಾ ಒಳಗೆ ಬದುಕ್ತಾ ಇರೋರು. ಇದು ಅಘೋರಿ ಪಂಥ.
ಹ್ಮ್ ಹ್ಮ್. ಓಕೆ
ಇದು ಶಾರ್ಟ್ ಕಟ್ಸ್ ಬಳಸೋದ್ರಿಂದ ಸಾಧನೆಗೆ ಇದನ್ನ ನಾವು ವಾಮ ಮಾರ್ಗ ಅಂತ ಕರಿತೀವಿ.
ಓಕೆ.
ಆದರೆ ವಾಮ ಮಾರ್ಗ ಇಲ್ಲದೆ ದೀರ್ಘ ಮಾರ್ಗದಲ್ಲಿ ಸಾಧನೆಗಳು ಮಾಡಿದವರು ಅಘೋರಿಗಳಲ್ಲಿದ್ದಾರೆ.
ಇಲ್ಲಿನ ಹಾಗೆ ಅಲ್ಲಿಯೂ ಕೂಡ ಕರಪ್ಟ್ ಅಘೋರಿಗಳು ಇದ್ದಾರೆ, ಎಕ್ಸ್ಪ್ಲಾಯಿಟೇಷನ್ ಮಾಡುವ ಅಘೋರಿಗಳು ಇದ್ದಾರೆ.
ಎಸ್.
ತನ್ನ ಸಾಧನೆಯಿಂದ ಸಮಾಜಕ್ಕೆ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡಿರುವ ಅಘೋರಿಗಳು ಇದ್ದಾರೆ. ಸೊ ಇಲ್ಲಿ ಹೇಗೆ ನಿಮಗೆ ನಾನಾ ತರಹದ ಜನ ಕಾಣ್ತಾರೆ, ಒಳ್ಳೆಯವರು, ಕೆಟ್ಟವರು, ಕಳ್ಳರು, ಕದೀಮರು, ದರೋಡೆಗೋರು ಕಾಣ್ತಾರೆ, ಅದೇ ಮೆಂಟಾಲಿಟಿ ಅಲ್ಲೂ ಇರೋರಿದ್ದಾರೆ. ಆದರೆ ಅದು ಸ್ಟ್ರೀಮ್ ಲೈನ್ ಆಗತ್ತೆ.
ಓಕೆ,
ಇಲ್ಲಿ ನಮಗೆ ಅಂದಾಜು ಹಾಕಕ್ ಬರಲ್ಲ. ನಿಮ್ಮ ಇಂಡಿಯನ್ ಪೀನಲ್ ಕೋಡಲ್ಲಿ ಎಷ್ಟು ಲಾಗಳಿದೆ ಅಷ್ಟು ಕ್ರೈಮ್ಗಳಿದೆ ಅಂತ ಅರ್ಥ.
ಅರ್ಥ. ಹೌದು,
ಅಲ್ಲಿ level of crimes, types of crimes ಕಡಿಮೆ
ಕಡಿಮೆ ಬಟ್ ಇದೆ.
ಇದೆ. ಆದರೆ ಅವರಿಗೆ ಯಾವತ್ತೂ ದುಡ್ಡು ಬೇಕು ಅನ್ಸುತ್ತೆ. ನನಗೆ ಈ ಪ್ರಶ್ನೆಗಳೆಲ್ಲ ಬಂದಿತ್ತು, ಅವ್ರಿಗೆ ದುಡ್ಡಿಗೆ ಏನು ಮಾಡ್ತಾರೆ ಅಂತ. 99% ಅವರಿಗೆ ಮತ್ತೆ ಹತ್ತಿರದ ಯಾವ್ದಾದ್ರು ವಿಲೇಜರ್ಸ್ಗೆ ಸಂಬಂಧ ಇದ್ರೆ ಆ ವಿಲೇಜರ್ಸ್ ಇವರಿಗೆ ಆಹಾರಗಳು ಕೊಡ್ತಾ ಇರ್ತಾರೆ.
ಅವ್ರಿಗೆ ದುಡ್ಡಿನ ಅವಶ್ಯಕತೆನೇ ಬೀಳೋದಿಲ್ಲ.
99% ಬೀಳಲ್ಲ. ಎಲ್ಲೋ ಅವರು ಟ್ರಾವೆಲ್ ಮಾಡಬೇಕು ಅಂತ ಬಂದಾಗ, ಅವ್ರು ಟಿಕೆಟ್ ತಗೋಬೇಕು ಅಂತ ಬಂದಾಗ ಯಾರಿಗೋ ಹೇಳ್ತಾರೆ. ಅವ್ರಿಗೂ ಕೆಲವು ವಿಲೇಜರ್ಸ್ಗೂ ಲಿಂಕ್ಸ್ ಇರುತ್ತೆ, ಅವ್ರಿಗೂ ಕೆಲವು ಸಿಟಿಯವ್ರಿಗೂ ಲಿಂಕ್ಸ್ ಇರುತ್ತೆ.
ಸೊ ಅವ್ರು ಫೇವರ್ಸ್ ಮಾಡ್ತಾರೆ, ಇವ್ರ ಜೀವನ ನಡೆಯುತ್ತೆ.
ಹಾ, ಅದಕ್ಕೆ ಅವ್ರು ಯಾವತ್ತೂ ಆಬ್ಲಿಗೇಷನ್ ಅಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಅವ್ರಿಗೇನ್ ಮಾಡ್ತಾರೆ ಅಂದ್ರೆ ಒಂದೋ ಎರಡೋ ವಿದ್ಯೆಗಳನ್ನ ಧಾರೆ ಏರ್ಕೊಟ್ಬಿಡ್ತಾರೆ, ಸಣ್ಣ ಸಣ್ಣ ವಿದ್ಯೆಗಳನ್ನ ಹೇಳ್ಕೊಟ್ಬಿಡ್ತಾರೆ.
ಓಕೆ.
ಸೊ ಹಾಗಾಗಿ ಅವರು ಊಟ ಕಳಿಸ್ಕೊಡ್ತಾ ಇರ್ತಾರೆ ಅಂತಂದ್ರೆ ಆ ಆಬ್ಲಿಗೇಷನ್ ಅಲ್ಲಿ ಇಲ್ಲದೆ ಇವರು ಆಬ್ಲಿಗೇಷನ್ ಅನ್ನ ಚುಕ್ತಾ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹಣದ ಅವಶ್ಯಕತೆ ಬಂದಾಗ ಯಾರೋ ಒಬ್ರು ಇರ್ತಾರೆ ಅವ್ರನ್ನ ನೋಡ್ಕೊಳ್ಳೋಕೆ.
ಈ ಅವ್ರನ್ನ ನೋಡ್ಕೊಳಕಿರ್ತಾರೆ, ವಿದ್ಯೆನ ಧಾರೆ ಎರೀತಾರೆ, ಅವ್ರು ಅದಕ್ಕೆ ಕೆಲವೊಂದಷ್ಟು ಪ್ರಾಕ್ಟೀಸಸ್ನ ಮಾಡಿ ಆ ವಿದ್ಯೆಗಳನ್ನ ಅಕ್ವೈರ್ ಮಾಡ್ಕೊಳ್ತಾರೆ. ಅವರ ಜೀವನ ನನಗೆ ಈ ಪಾಯಿಂಟಲ್ಲಿ ಅನ್ನಿಸ್ತಾ ಇರೋದು, is it ritualistic ಅಥವಾ ಸ್ಪಿರಿಚುವಲ್?
ಅವ್ರು ಹೊರಟಿದ್ದು ಪಾತು ಐಡಿಯಾ ಸ್ಪಿರಿಚುವಲ್ ಆಗಿನೇ, ಆದರೆ ಅದರಲ್ಲಿ ಸ್ವಲ್ಪ ರಿಚುಯಾಲಿಟಿಗಳು ಬರುತ್ತೆ.
ಹ್ಮ್
ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ರಿಚುವಲಿಸ್ಟಿಕ್ ಆಗಿ ಹೋಗ್ತೀವಿ, ಅವ್ರನ್ನ ನಾವು ತೀರ್ಥ ತಗೋತೀವಿ, ಹೂವು ಇಡ್ತೀವಿ, ಹೂವು ತಗೋತೀವಿ, ಹಣ್ಣುಗಳನ್ನು ಕೊಡ್ತೀವಿ, ತಗೋತೀವಿ.
ಹ್ಮ್ ಹ್ಮ್
ಇದೆಲ್ಲ ನಮ್ಮ ರಿಚುವಲಿಸ್ಟಿಕ್ ಪ್ಯಾಟರ್ನಲ್ಲಿ ಉಂಟು.
ಕರೆಕ್ಟು.
ಪೂಜಾ ಪದ್ಧತಿಗಳು ಉಂಟು, ಮತ್ತೆ ಮಂತ್ರಗಳು ಉಂಟು, ಆ ಅಲಂಕಾರಗಳು ಉಂಟು. ಅವರಲ್ಲೂ ಇದೆಲ್ಲವೂ ಇದೆ. ಅವರು ಎರಡು ದೇವತೆಗಳನ್ನು, ಒಂದು ಶಿವನನ್ನ, ಇನ್ನೊಂದು ಶಕ್ತಿಯನ್ನ ಆರಾಧಿಸ್ತಾರೆ.
ಶಕ್ತಿ.
ಈ ಎರಡೂ ಸಂಗಮನೇ ನಮಗೆ ಜೀವ ಅಂತ. ಶಿವಶಕ್ತಿಯ ಸಂಗಮವೇ ಇವತ್ತಿನ ಜೀವನ ಅಂತ. ಸೊ ಆ ಜೀವನವನ್ನು ಅವರು ಅರ್ಥಕೊಳ್ಳೋಕೆ ಹೊರಡ್ತಾರೆ. ಅವರಲ್ಲೂ ಕೂಡ ಕೆಲವು ಪದ್ಧತಿಗಳನ್ನು ಅನುಸರಿಸ್ತಾರೆ. ಹೇಗೆ ನಮ್ಮಲ್ಲಿ ಕಟ್ಟುಪಾಡುಗಳಿದೆ ಅವರಲ್ಲೂ ಕಟ್ಟುಪಾಡುಗಳಿರುತ್ತೆ.
ಯಾವ ರೀತಿಯ ಕಟ್ಟುಪಾಡುಗಳಿರುತ್ತೆ?
ಅವ್ರು ಚೌಕಟ್ಟಿನ ಆಚೆ ಹೋಗಲ್ಲ. ಈ ಕ್ಯಾಂಪಿಗೆ ಬಂದರು, ಆ ಕ್ಯಾಂಪಿನ ಆಚೆ ಹೋಗಲ್ಲ.
ಏನ್? ಹಾ.
ಯಾವ್ದು ಮಾತಾಡಬೇಕು ಯಾವ್ದು ಮಾತಾಡಬಾರ್ದು ಕ್ಯಾಂಪಲ್ಲಿರುತ್ತೆ. ಹೇಗೆ ನಡ್ಕೋಬೇಕು ಹೇಗೆ ನಡ್ಕೋಬಾರ್ದು ಅಂತ ಇರುತ್ತೆ.
ಓಕೆ.
ಯಾವುದೋ ಒಂದು ಹುಡುಗ ಹುಡುಗಿ ಬಂದಿದ್ದಾರೆ, ಅವ್ರು ಹಾಗಾಗೆ ಹೊರಟೋಗೋಕ್ಕಾಗಲ್ಲ. ಅವ್ರಿಗೆ ಒಂದು ಚೌಕಟ್ಟಿರುತ್ತೆ, ಆ ಚೌಕಟ್ಟಿಗೆ ಒಂದು ದಿನ ಇರುತ್ತೆ, ಆ ದಿನಕ್ಕೆ ಒಂದು ಪದ್ಧತಿ ಇರುತ್ತೆ. ಆ ಪದ್ಧತಿ ದಿನ ಅವ್ರು ಒಟ್ಟಾಗಿರ್ಬೋದು, ಅಲ್ಲಿವರೆಗೂ ಅವ್ರು ಹಾಗಿರಕ್ಕಾಗಲ್ಲ. ಹಾಗೆ ಈ ಅವ್ರು ಯಾರಾದರೂ ಅಲ್ಲಿ ಈ ಪದ್ಧತಿಗಳನ್ನು ದಾಟಿದ್ರೆ ಕ್ರೂರವಾದ ಶಿಕ್ಷೆಗಳಾಗತ್ತೆ. ಈಗ ನಮಗೆ ಸೌದಿ ಕಂಟ್ರೀಸಲ್ಲಿ ಚಾಪ್ ಚಾಪ್ ಸ್ಕ್ವೇರ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಏನಾದ್ರು ತಪ್ಪು ಮಾಡಿದ್ರೆ ಕೈ ಕತ್ತರಿಸು, ಕಾಲು ಕತ್ತರಿಸು, ತಲೆ ಕತ್ತರಿಸು ಅನ್ನೋದು ಇದೆ,
ಓಕೆ, ಇವತ್ತಿಗೂ ಇದೆಯಾ?
ಇವತ್ತಿಗೂ ಇದೆ. ಭಯ ಬರ್ಸುತ್ತದು, ಅಂದ್ರೆ ಇನ್ನೊಂದ್ಸಲ ಆ ವ್ಯಕ್ತಿ ತಪ್ಪು ಮಾಡಬಾರ್ದು ಅಂತ. ಸೊ ಹಾಗಾಗಿ ಅದನ್ನ ಪಬ್ಲಿಕ್ಕಲ್ಲಿ ಹ್ಯಾಂಗ್ ಮಾಡ್ತಾರೆ, ಪಬ್ಲಿಕ್ಕಲ್ಲಿ ಕೈ ಕಾಲುಗಳು ಕತ್ತರಿಸ್ತಾರೆ.
ಹ್ಮ್ ಹ್ಮ್ ರೈಟ್ ರೈಟ್. ಹ್ಮ್
ಇನ್ನ ಕ್ರೂರವಾಗಿ ಅಂತಾರೆ ಕಲ್ಲು ಹೊಡೆದು ಸಾಯಿಸ್ತಾರೆ. ಅಲ್ಲಿ ಒಂದು ವ್ಯಕ್ತಿಯನ್ನ ನಿಲ್ಲಿಸ್ಬಿಟ್ಟು ಎಲ್ಲರೂ ಕಲ್ಲು ತಗೊಂಡು ಹೊಡಿತಾರೆ. ಇಲ್ಲಿ ಅಂಥದ್ದೇ ಕ್ರೂರವಾದ ಪದ್ಧತಿಗಳು ಶಿಕ್ಷೆಯ ರೂಪದಲ್ಲಿ ಇದೆ. ನಾವು ಅದನ್ನ ಕ್ರೂರ ಅಂತ ಅನ್ಸಿ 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 ನಮ್ಮ ನಾಗರಿಕತೆಯಲ್ಲಿ ನಾವು ಇದನ್ನೆಲ್ಲ ತಣ್ಣಗೆ ಮಾಡಿದ್ದೀವಿ, ಜೈಲಿಗೆ ಹಾಕಿದ್ದೀವಿ ಅಷ್ಟೇ. ರೇರ್ ನಮಗೆ ಮರಣದಂಡನೆ ಇಶ್ಯೂ ಮಾಡಿರೋದು, rare of the rarest cases.
ಹ್ಮ್
ಇವರಲ್ಲಿ ಅದು ತುಂಬ ಸುಲಭದಲ್ಲಿ ಮಾಡ್ತಾರೆ. ಅವರಿಗೆ ತನ್ನ ಬಿಲೀಫೇ ತನ್ನ ಧರ್ಮ, ತನ್ನ ಬಿಲೀಫೇ ಅವರಿಗೆ penal codes, Criminal codes ಯಾವುದಿದೆ ಅಂತಂದ್ರೆ ಅವರ ಬಿಲೀಫ್ ಸಿಸ್ಟಮ್.
okay.
ರೈಟಿಂಗಲ್ಲಿ ಎಲ್ಲೂ ಇರಲ್ಲ. ಅವರಲ್ಲಿ ತಪ್ಪುಗಳು ಕಡಿಮೆ ಮಾಡ್ತಾರೆ. ಅವಶ್ಯಕತೆ ಇಲ್ಲದೆ ಇರುವಂತಹ ಯಾವುದನ್ನು ಅವ್ರು ಇಂಟರ್ಫಿಯರ್ ಆಗಲ್ಲ. ಸೊ ಇದು ಅಘೋರಿಗಳ ಬಗ್ಗೆ.
ಹ್ಮ್ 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 ಅಘೋರಿಗಳ ಬಗ್ಗೆ ಇನ್ನೊಂದು, ಒಂದು ರಿಚುವಲಿಸ್ಟಿಕ್ ಸ್ಪಿರಿಚುವಲ್ ಅಂತ ಕೇಳೋದ್ರ ಜೊತೆಗೆ ಅವರು ಪ್ರಾಕ್ಟಿಕಲ್ ಆಗಿ ಬದುಕ್ತಾರಾ ಅಥವಾ ಇಲ್ಯೂಷನ್ ಅಲ್ಲಿ ಇರ್ತಾರ? Because ಅವರು ಆ ಧ್ಯಾನ ಸ್ಥಿತಿಯಲ್ಲಿರುವಾಗ ಅವರಿಗೆ ಕಾಣಿಸುತ್ತೆ, ಅನ್ನಿಸುತ್ತೆ, ಏನೋ ಒಂದಷ್ಟು ಆಗತ್ತೆ, ಆ ಸಾಧನೆಯ ಒಂದು ಪೀಕ್ ಅಂತ ಹೇಳ್ಬೋದು. ಸೊ ಅದು ಇಲ್ಯೂಷನ್ ಅಥವಾ ಪ್ರಾಕ್ಟಿಕಲ್ ಬದುಕ ಅವರದ್ದು ಅಂತ?
ಸಿವಿಲೈಸ್ಡ್ ಲೈಫ್ಗಿಂತ ಅವ್ರದ್ದು ಪ್ರಾಕ್ಟಿಕಲ್ ಬದುಕು, ಟಫ್ ಬದುಕು, ಮತ್ತು ತಯಾರಾಗಿರ್ತಾರೆ, ಗೊಣಗಲ್ಲ, ಬೇಜಾರು ಪಟ್ಕೊಳ್ಳಲ್ಲ, ಮತ್ತು ಅನಾವಶ್ಯಕವಾಗಿ ತನ್ನ ಬಗ್ಗೆ ಇನ್ನೊಬ್ಬರ ಹತ್ರ ಹೇಳ್ಕೊಂಡು ಬರಲ್ಲ.
ಹ್ಮ್
ಉದಾಹರಣೆಗೆ ನಮಗೆ ಒಂದು ಬೆಟ್ಟದ ಮೇಲ್ಭಾಗ ನಮ್ಮ ಟಾರ್ಗೆಟ್ ಆಗಿದೆ, ಹತ್ತುವುದು.
ಹ್ಮ್
ನಮಗೆ ಕಾಣೋದೇನೆಂದ್ರೆ ಬೆಟ್ಟ is my peak ಅಂತ ಅಲ್ವಾ? ಆ ಬೆಟ್ಟಕ್ಕೆ ಹೋಗುವ ಪ್ರಯತ್ನ ತುಂಬ ಜನ ಮಾಡಲ್ಲ.
ಹ್ಮ್
ಆ ಬೆಟ್ಟ ನೋಡ್ಕೊಂಡು ನಾವು ಆಸೆ ಪಡ್ತಾ ಇರ್ತೀವಿ. ಅಘೋರಿಗಳು ಆ ಬೆಟ್ಟವನ್ನು ಹತ್ತುವ ಪ್ರಯತ್ನವನ್ನ ಪಡ್ತಾರೆ, ಪ್ರಯತ್ನ ಪಡ್ತಾರೆ. ನಮಗೂ ಅವ್ರಿಗೂ ಡಿಫ್ರೆನ್ಸ್ ಅಂದ್ರೆ ಆ ಬೆಟ್ಟದ ತುದಿಯಲ್ಲಿ ಏನಿದೆಯೋ ನೋಡ್ಕೊಂಬರೋಣ ಅಂತ. ಈಗ ಬೆಟ್ಟದ ತುದಿಗೆ ಹೋದ ಮೇಲೆ ಅವ್ರಿಗನ್ಸುತ್ತೆ ಅಲ್ಲಿಂದ 20 ಬೆಟ್ಟಗಳಿದೆಯಲ್ಲ, ಇಳಿಬೇಕು ಹತ್ತಬೇಕು ಅಂತ. ಅವರು ಸಾಧಕರು ಪ್ರತಿಯೊಂದು ಬೆಟ್ಟ ಇಳಿದು ಹತ್ತಕ್ಕೆ ಹೊರಡ್ತಾರೆ. ನಾವೇನ್ ಮಾಡ್ತಾ ಇದೀವಿ, ಬೆಟ್ಟದ ತುದಿ ಅಲ್ಲೊಂದು ಗೆಸ್ಟ್ ಹೌಸ್ ಇದೆ ಅಷ್ಟು ಮಾತ್ರ, ಯಾವತ್ತಾದ್ರು ಬಸ್ ಬರುತ್ತಾ ಅಲ್ಲಿಗೆ, ಟ್ರೈನ್ ಬರುತ್ತಾ, ಫ್ಲೈಟ್ ಇದೆಯಾ ಅಲ್ಲಿಗೆ, ಅಷ್ಟು ಮಾತ್ರ ನಾವು ನೋಡ್ತಾ ಇದ್ದೀವಿ.
ಕರೆಕ್ಟ್.
ಸೊ ನಮಗೆ limitations of physical energy, limitations of mental energy ನಮಗಿದೆ.
ಹ್ಮ್.
ಅಘೋರಿಗಳಿಗೆ ಫಿಸಿಕಲ್ ಲಿಮಿಟೇಷನ್ನು ಇಲ್ಲ, ಮೆಂಟಲ್ ಲಿಮಿಟೇಷನ್ನು ಇಲ್ಲ.